ನಮಸ್ಕಾರ ಆತ್ಮೀಯರೇ, ಶಿಶಿರ ರಶ್ಮಿಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇಂದು ನಾನು ನನ್ನ ಸ್ವರಚನೆಯ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೀನಿ, ದಯವಿಟ್ಟು ಆಲಿಸಿ. ಕವನದ ಶೀರ್ಷಿಕೆ ಮನಗಾಣಿರಿ. ಕೊನೆ ಕಾಣದ ತೊಂದರೆಗಳೇ ನೀವೆಷ್ಟು ಕ್ರೂರಿ, ಕೊನೆ ಕಾಣದ ತೊಂದರೆಗಳೇ ನೀವೆಷ್ಟು ಕ್ರೂರಿ, ಇಲ್ಲ ಸಲ್ಲದ ಚಿಂತೆಯ ತೋರಿ ದಿಕ್ಕೆಡಿಸುವಿರಿ ಅದ್ಯಾವ ಪರಿ. ನಿನ್ನ ಮನದಲ್ಲಿರಿಸಿಕೊಳ್ಳದ ಜೀವವೇ ಇಲ್ಲವೆಂದೆನಿಸಿದೆ, ದೇವರ ಮೊರೆ ಹೋಗಿ ಮನಸ್ಸು ಸಮಾಧಾನ ಪಟ್ಟುಕೊಳ್ಳುತ್ತಿದೆ. ಇದ್ದವರಿಗೊಂದು ಬಗೆ, ಇಲ್ಲದವರಿಗೊಂದು ಬಗೆ, ಇತಿಮಿತಿಗಳ ಮಧ್ಯದೊಳು ಹೊತ್ತಿಕೊಳ್ಳುವ ಧಗೆ. ವಯಸ್ಸಿಗೆ ತಕ್ಕಂತೆ ನರಳಾಟ, ಬಗೆ ಬಗೆಯ ಪೀಕಲಾಟ, ಯಾವ ಪರಿಯಲ್ಲಿ ಯಾರನ್ನು ದೂಷಿಸುವುದು ಬದುಕಿನಾಟ. ಗೆದ್ದವರು ಕೆಲವರು, ಹೊದ್ದು ಮಲಗಿದವರು ಹಲವರು, ಉಳ್ಳವರು ತೃಪ್ತರಾಗುವರು, ಇನ್ನುಳಿದವರು ನರಳುವರು. ಪಂಜರದಲ್ಲಿಟ್ಟ ಪಕ್ಷಿಯಂತೆ ಮನಸ್ಸಿಗೆ ಗುರಿ ಮಾಡುವೆ, ತಾಪತ್ರಯಗಳು ಹೆಚ್ಚುತ್ತಲೇ ದಿಕ್ಕೆಡುವಂತಾಗಿದೆ. ಕೆಲವರಿಗೆ ಮರುಹುಟ್ಟು, ಇತರರರಿಯರು ಜನ್ಮದ ಗುಟ್ಟು, ಸಂಕಷ್ಟ ಅಧಿಕವಾದಂತೆ ಹೆಚ್ಚಿಸಿಕೊಳ್ಳುವರು ಆಕ್ರೋಶ ಸಿಟ್ಟು. ಅದರಿಂದ ಅನಾಹುತವೋ ವಿಘಟನೆಗಳ ಆರ್ಭಟವೋ, ಬದುಕುಳಿದರೆ ಇನ್ನೊಂದು ರೀತಿಯ ಜೀವಿಗಳ ಆರ್ತನಾದವೋ. ಏನೇ ಸೃಷ್ಟಿಯಾಗಲಿ ತಾಳ್ಮೆಯಿಂದ ಮನಗಾಣಿರಿ, ಬದುಕಿನ ಅನಿವಾರ್ಯತೆಗೆ ಉದ್ವೇಗಕ್ಕೆ ಮಣೆ ಹಾಕದಿರಿ. ವಿಶ್ವಾಸವಿಟ್ಟು ನಿರ್ದಿಷ್ಟ ಕಷ್ಟಗಳ ಮೂಲವ ಅರಿಯಿರಿ, ವಿಶ್ವಾಸವಿಟ್ಟು ನಿರ್ದಿಷ್ಟ ಕಷ್ಟಗಳ ಮೂಲವ ಅರಿಯಿರಿ. ಕೊನೆಗೊಮ್ಮೆ ಶ್ರಮಿಕರ ಕೈ ಹಿಡಿದು ಮುಕ್ತಿಗೊಳಿಸುವುದು ನೋಡಿರಿ, ಕೊನೆಗೊಮ್ಮೆ ಶ್ರಮಿಕರ ಕೈ ಹಿಡಿದು ಮುಕ್ತಿಗೊಳಿಸುವುದು ನೋಡಿರಿ. ಧನ್ಯವಾದಗಳು. ನನ್ನ ಈ ಕವಿತೆ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ಅದರೊಟ್ಟಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ಕವಿತೆಯನ್ನು ಆಲಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ವಂದನೆಗಳು.